ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಭಾರತದ ಸುರಕ್ಷತೆ ಕೇವಲ ಗಡಿ ರಕ್ಷಕರ ಮೇಲೆ ಅವಲಂಬಿತವಾಗಿಲ್ಲ. ಹಿನ್ನೆಲೆಯಲ್ಲೊಂದು ನಿಗೂಢ ಸಂಘಟನೆ ಇದೆ. ಅದರ ಹೆಸರೇ RAW, research and analysis wing. ಈ ಸಂಸ್ಥೆ ಭಾರತವನ್ನು ಕೇವಲ ಶತ್ರುಗಳಿಂದ ಅಲ್ಲ, ಸೈಬರ್ ದಾಳಿ, ಭಯೋತ್ಪಾದನೆ ಮತ್ತು ಅಂತಾರಾಷ್ಟ್ರೀಯ ಸಂಚುಗಳಿಂದ ಕಾಪಾಡುತ್ತದೆ. ಈ ಸಂಸ್ಥೆ ಹೇಗೆ ಹುಟ್ಟಿತು, ಯಾರು ಅದನ್ನು ಸ್ಥಾಪಿಸಿದರು ಮತ್ತು ಅದು ಹೇಗೆ ಭಾರತವನ್ನು ಬದಲಿಸಿತು? RAW ಭಾರತದ ರಹಸ್ಯ ಶಕ್ತಿ. ಇಂದಿನ ವಿಡಿಯೋದಲ್ಲಿ ನಾವು ಈ ಎಲ್ಲಾ ವಿಷಯಗಳನ್ನು ತಿಳಿಯುತ್ತಾ ಹೋಗೋಣ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ವಿರುದ್ಧದ ಯುದ್ಧದಲ್ಲಿ ಭಾರತ ಒಂದಿಷ್ಟು ಭೂಭಾಗವನ್ನು ಕಳೆದುಕೊಂಡಿತ್ತು. ಆ ಸಮಯದಲ್ಲಿ ಭಾರತದ ಗುಪ್ತಚರ ವ್ಯವಸ್ಥೆ ಬಹಳ ದುರ್ಬಲವಾಗಿತ್ತು. ಅಮೆರಿಕ, ರಷ್ಯಾ, ಚೀನಾ ಎಲ್ಲಾ ದೇಶಗಳಿಗೂ ತಮ್ಮದೇ ಪ್ರಬಲ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಇದ್ದವು. ಆದರೆ ಭಾರತದಲ್ಲಿ ಆ ಮಟ್ಟದ ಸ್ವಾತಂತ್ರ್ಯದ ಗುಪ್ತಚರ ವ್ಯವಸ್ಥೆ ಇರಲಿಲ್ಲ. ಅದು ಸಾವಿರದ ಒಂಬೈನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದು ಅಂದು ಭಾರತದ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಎಂಬ ಸಂಸ್ಥೆಯ ಉಗಮವಾಗಿತ್ತು. ಇದರ ಸ್ಥಾಪಕರು ರಾಮೇಶ್ವರ್ ನಾಥ್ ಕಾವ್. ಇವರು ಮೊದಲು ಇಂಟೆಲಿಜೆನ್ಸ್ ಬ್ಯೂರೋ ಐಬಿನಲ್ಲಿ ಸೇವೆ ಸಲ್ಲಿಸಿದ್ದರು. ಆದರೆ ಸಾವಿರದ ಒಂಬೈನೂರ ಅರವತ್ತೈದರ ಇಂಡೋ ಪಾಕ್ ಯುದ್ಧದ ವೇಳೆ ಐಬಿ ನೀಡಿದ ಮಾಹಿತಿ ಅಪರೂಪವಾಗಿದ್ದರಿಂದ ಇಂದಿರಾ ಗಾಂಧಿಯವರು RAW ಅನ್ನು ಪ್ರತ್ಯೇಕವಾಗಿ ರಚಿಸುವ ನಿರ್ಧಾರ ತೆಗೆದುಕೊಂಡಿದ್ದರು. ರಾನ ಪ್ರಮುಖ ಮೂರು ಉದ್ದೇಶಗಳೆಂದರೆ ಭಾರತದ ಹೊರಗಿನ ಭದ್ರತಾ ಮಾಹಿತಿ ಸಂಗ್ರಹ, ಪಾಕಿಸ್ತಾನ, ಚೀನಾ ಮತ್ತು ಇತರ ಶತ್ರು ರಾಷ್ಟ್ರಗಳ ಚಟುವಟಿಕೆಗಳ ಮೇಲ್ವಿಚಾರಣೆ, ಭಾರತದ ವಿದೇಶಾಂಗ ನೀತಿಗೆ ಸಹಾಯಕವಾದ ವಿಶ್ಲೇಷಣೆ ನೀಡುವುದು ಇದರ ಮುಖ್ಯ ಉದ್ದೇಶಗಳಾಗಿದ್ದವು. RAW ಕೇವಲ ಸ್ಪೈ ಸಂಸ್ಥೆ ಅಲ್ಲ, ಇದು ಭಾರತದ ತಂತ್ರಜ್ಞಾನದ, ರಾಜತಾಂತ್ರಿಕ ಮತ್ತು ಸೈನಿಕ ನಿರ್ವಹಣೆಗೆ ಆಧಾರಿತವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಾಂಗ್ಲಾದೇಶದ ವಿಮೋಚನಾ ಯುದ್ಧ. ರಾನ ಮೊದಲ ದೊಡ್ಡ ಪರೀಕ್ಷೆ ಬಾಂಗ್ಲಾದೇಶದ ಯುದ್ಧದಲ್ಲಿ ಆಗಿತ್ತು. RNSKao ಅವರ ನೇತೃತ್ವದಲ್ಲಿ RAW ಪೂರ್ಣ ಪಾಕಿಸ್ತಾನದ ಗುಪ್ತ ಕಾರ್ಯಾಚರಣೆ ನಡೆಸಿತ್ತು. ಅವರು ಮುಕ್ತಿವಾಹಿನಿ ಯೋಧರಿಗೆ ತರಬೇತಿ, ಶಸ್ತ್ರಾಸ್ತ್ರ ಮತ್ತು ಮಾಹಿತಿ ಒದಗಿಸಿದ್ದರು. ಈ ಕಾರ್ಯದಿಂದ ಪಾಕಿಸ್ತಾನದ ಸೇನೆ ಸೋತು ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿ ಹೊರಹೊಮ್ಮಿತ್ತು. ಈ ಜಯದಲ್ಲಿ ರಾನ ಪಾತ್ರ ಅಮೂಲ್ಯವಾದುದು ಎಂದು ಭಾರತೀಯ ಸೇನೆಯೂ ಒಪ್ಪಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರ ದಶಕದವರೆಗೆ RAW ಭಾರತವನ್ನು ವಿಶ್ವ ರಾಜಕಾರಣದಲ್ಲಿ ಬಲಿಷ್ಠವನ್ನಾಗಿ ಮಾಡಿತ್ತು. ಚೀನಾ ಪಾಕಿಸ್ತಾನ ಸ್ನೇಹದ ಹಿನ್ನೆಲೆ ಕಂಡು RAW ಹಲವು ರಹಸ್ಯ ಮಾಹಿತಿಗಳನ್ನು ಕಲೆ ಹಾಕಿತ್ತು. ಕಾವು ಬಾಯ್ಸ್ ಎಂದು ಕರೆಯಲ್ಪಟ್ಟ ಗುಪ್ತಚರ ಏಷ್ಯಾದ ಹಲವು ದೇಶಗಳಲ್ಲಿ ಜಾಲವನ್ನು ನಿರ್ಮಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರತ ತನ್ನ ಮೊದಲ ಪರಮಾಣು ಪರೀಕ್ಷೆ ನಡೆಸಿದಾಗ RAW ಅದನ್ನು ಅತ್ಯಂತ ರಹಸ್ಯವಾಗಿ ಕಾಪಾಡಲು ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪಂಜಾಬ್ನ ಖಲಿಸ್ತಾನಿ ಚಳುವಳಿಯು ತೀವ್ರಗೊಂಡಿತ್ತು. RAW ಈ ಚಳುವಳಿಯ ಹಿನ್ನೆಲೆಯಲ್ಲಿ ನಡೆಯುತ್ತಿದ್ದ ಪಾಕಿಸ್ತಾನದ ಐಎಸ್ಐ ಚಟುವಟಿಕೆಗಳನ್ನು ಮೇಲಿಗೆಳೆದಿತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ IndiraGandhi ಹತ್ಯೆಯ ನಂತರ RAW ಮೇಲೆ ರಾಜಕೀಯ ಒತ್ತಡ ಹೆಚ್ಚಾಗಿತ್ತು.
ಅನೇಕ ಅಧಿಕಾರಿಗಳನ್ನು ಬದಲಾಯಿಸಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಇಂಡಿಯನ್ ಪೀಸ್ ಕೀಪಿಂಗ್ ಫೋರ್ಸ್ ಒಪ್ಪಂದವಾಯಿತು. RAW ಆಗಾಗ್ಗೆ ಎಲ್ಟಿಟಿಇ ನಾಯಕರ ಜೊತೆ ಸಂಪರ್ಕದಲ್ಲಿತ್ತು. ಆದರೆ ನಂತರ ರಾಜೀವ್ ಗಾಂಧಿಯವರ ಹತ್ಯೆಯಲ್ಲಿ ಎಲ್ಟಿಟಿಇ ಪಾತ್ರವಿದೆ ಎಂಬುದು ಸ್ಪಷ್ಟವಾದಾಗ ರಾನ ವೈಫಲ್ಯವೆಂದು ಹಲವರು ಆರೋಪಿಸಿದ್ದರು. ಈ ಘಟನೆಯ ನಂತರ ಸಂಸ್ಥೆಯ ಒಳರಚನೆ ಪುನರ್ವಿನ್ಯಾಸಗೊಂಡಿತ್ತು. ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆಗಳು ಹೆಚ್ಚಾದಾಗ RAW ಐಸಿಸ್ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಾಚರಣೆ ನಡೆಸಿತ್ತು. ಅವರು ಪಾಕಿಸ್ತಾನದ ಅಧಿಕಾರಿ ಉಗ್ರ ಸಂಘಟನೆಗಳ ಮಾಹಿತಿ ಕಲೆ ಹಾಕಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪರಮಾಣು ಪರೀಕ್ಷೆಗೂ ಮುನ್ನ RAW ಅಮೆರಿಕನ್ ಸ್ಯಾಟಲೈಟ್ಗಳ ನಿಗಾವಣೆಯನ್ನು ತಪ್ಪಿಸಲು ಯಶಸ್ವಿಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಯೋತ್ಪಾದನೆಯ ವಿರುದ್ಧ ದೊಡ್ಡ ಆಂತರಿಕ ಯುದ್ಧವನ್ನೇ ಸಾರಿದ್ದರು. ಎರಡ್ ಸಾವಿರದ ಎಂಟರ ನವೆಂಬರ್ ಇಪ್ಪತ್ತಾರು ಮುಂಬೈ ದಾಳಿಯ ನಂತರ RAW ಮತ್ತು ಐಬಿ ಇಬ್ಬರೂ ಒಟ್ಟಾಗಿ ಕಾರ್ಯನಿರ್ವಹಿಸಲು ಹೊಸ ವ್ಯವಸ್ಥೆಯನ್ನು ರೂಪಿಸಲಾಯಿತು. RAW ಅಮೆರಿಕ, ಇಸ್ರೇಲ್ ಮತ್ತು ಇತರ ದೇಶಗಳೊಂದಿಗೆ ಮಾಹಿತಿ ಹಂಚಿಕೊಳ್ಳುವ ವ್ಯವಸ್ಥೆ ನಿರ್ಮಿಸಿತ್ತು. ಆ ನಂತರದಿಂದ RAW ಹೆಚ್ಚು ತಂತ್ರಜ್ಞಾನದತ್ತ ಮುಖ ಮಾಡಿದೆ. Digital spying, cyber war, signal intelligence ಮತ್ತು ಎಲೆಕ್ಟ್ರಾನಿಕ್ ಇಂಟೆಲಿಜೆನ್ಸ್ ನಲ್ಲಿ ಮುಂಚೂಣಿಯಲ್ಲಿದೆ. ಇವತ್ತಿನ ಯುಗದ RAW ಕಾರ್ಯಗಳು ಸೈಬರ್ ಭದ್ರತೆ ಮತ್ತು ಡಿಜಿಟಲ್ ನಿಗಾವಣೆ, ಚೀನಾ ಪಾಕಿಸ್ತಾನ ಗಡಿ ಚಟುವಟಿಕೆಗಳ ಮೇಲೆ ನಿಗಾ, ವಿದೇಶಗಳಲ್ಲಿ ಭಾರತೀಯರ ಹಿತಾಸಕ್ತಿಗಳನ್ನು ರಕ್ಷಿಸುವುದು, ಉಗ್ರ ಸಂಘಟನೆಗಳು ಮತ್ತು ಹಣಕಾಸು ಜಾಲಗಳನ್ನು ನಿಗ್ರಹಿಸುವುದು, ಉಪಗ್ರಹದ ಮೂಲಕ ವೀಕ್ಷಣೆ ವ್ಯವಸ್ಥೆ ಸ್ಯಾಟಲೈಟ್ ಸರ್ವೇಲೆನ್ಸ್ ಮುಂತಾದವುಗಳು ಇದರ ಪ್ರಮುಖ ಕಾರ್ಯಗಳಾಗಿದೆ. RAW ಇಂದಿಗೂ ಐಬಿ, ಡಿಆರ್ಡಿಒ, ಎನ್ಟಿಆರ್ಒ ಮತ್ತು ಸೈನಿಕ ಗುಪ್ತಚರ ಇಲಾಖೆಗಳೊಂದಿಗೆ ಸಹಕಾರದಿಂದ ಕಾರ್ಯನಿರ್ವಹಿಸುತ್ತಿದೆ. RAW ಯಾವುದೇ ಸಂವಿಧಾನಾತ್ಮಕ ಕಾನೂನಿನ ಅಡಿಯಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ. ಇದು ನೇರವಾಗಿ ಪ್ರಧಾನಮಂತ್ರಿ ಕಚೇರಿಗೆ ವರದಿ ನೀಡುತ್ತದೆ. ಅದರ ಸದಸ್ಯರು ಸಾರ್ವಜನಿಕವಾಗಿ ಗುರುತಿಸಲ್ಪಡುವುದಿಲ್ಲ ಮತ್ತು ಅವರ ಹೆಸರುಗಳು ರಹಸ್ಯವಾಗಿಯೇ ಇರುತ್ತವೆ. ಆ ಅಧಿಕಾರಿಗಳನ್ನು ಫೀಲ್ಡ್ ಏಜೆಂಟ್, ಅನಾಲಿಸಿಸ್ಟ್, ಸ್ಪೆಷಲಿಸ್ಟ್ ಮುಂತಾದ ಹುದ್ದೆಗಳಲ್ಲಿ ಕೆಲಸ ಮಾಡುತ್ತಾರೆ. ಅವರ ತರಬೇತಿ ಅತ್ಯಂತ ಕಠಿಣ. ಶತ್ರು ರಾಷ್ಟ್ರಗಳಲ್ಲಿ ನಿಗೂಢವಾಗಿ ಜೀವಿಸುವ ಕಲೆಯವರೆಗೂ ತರಬೇತಿ ನೀಡಲಾಗುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಪರೇಷನ್ ಕಾವುತ ಪಾಕಿಸ್ತಾನದ ಪರಮಾಣು ಯೋಜನೆ ಕುರಿತು ಮಾಹಿತಿ ಕಲೆ ಹಾಕುವುದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಪರೇಷನ್ ಮೇಘದೂತ್ ಸಿಯಾಚಿನ್ ಗ್ಲೇಷಿಯರ್ ಪ್ರದೇಶದ ಸೈನಿಕ ಮಾಹಿತಿ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಆಪರೇಷನ್ ಕ್ಯಾಕ್ಟಸ್ ಮಾಲ್ಡೀವ್ಸ್ ಆಪರೇಷನ್ ಕೂಪ್ ಪ್ರಯತ್ನವನ್ನು ತಡೆದು ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಪರೇಷನ್ ಚಾಣಕ್ಯ ಕಾಶ್ಮೀರ ಉಗ್ರ ಸಂಘಟನೆಗಳ ಒಳ ಗುಪ್ತ ಚಟುವಟಿಕೆ ಹಾಗೂ ಎರಡ್ ಸಾವಿರದ ಇಪ್ಪತ್ತರ ಡೋಕ್ಲಾಂ ಮತ್ತು ಗಲ್ವಾನ್ ಚೀನಾ ಚಟುವಟಿಕೆಗಳ ಬಗ್ಗೆ ಮುನ್ನೆಚ್ಚರಿಕೆಯ ಮಾಹಿತಿ ನೀಡುವುದು ಪ್ರಸಿದ್ಧ ಕಾರ್ಯಾಚರಣೆಗಳಾಗಿವೆ. RAW ಎಷ್ಟು ಶಕ್ತಿಯುತವೋ ಅಷ್ಟೇ ವಿವಾದಾತ್ಮಕವೂ ಆಗಿದೆ. ರಾಜಕೀಯ ಪ್ರಭಾವ. ಕೆಲವೊಮ್ಮೆ ಸರ್ಕಾರಗಳು ರಾನ ಬಳಕೆಯನ್ನು ರಾಜಕೀಯ ಉದ್ದೇಶಗಳಿಗೆ ಮಾಡಿವೆ ಎಂಬ ಆರೋಪಗಳು ಕೇಳಿಬಂದಿದೆ. ರಾನ ವೆಚ್ಚ ಹಾಗೂ ಕಾರ್ಯಪದ್ಧತಿ ಸಾರ್ವಜನಿಕವಾಗಿ ತಿಳಿಯುವುದಿಲ್ಲ. ಈ ವಿವಾದಗಳು ಏನೇ ಇದ್ದರೂ ಭಾರತದ ಭದ್ರತೆಯಲ್ಲಿ ರಾನ ಪಾತ್ರ ಅಪ್ರತಿಮವಾದದ್ದು ಎಂದು ಹೇಳಬಹುದು. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಮುಖ್ಯಸ್ಥರುಗಳನ್ನು ನಾವು ನೋಡುವುದಾದರೆ ಮೊದಲಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ RNSKao RAW ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಂಸ್ಥೆಯ ಸ್ಥಾಪಕರೂ ಆಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೂ ಕೆ ಶಂಕರ್ ನಾಯರ್ ಅವರು ಮುಖ್ಯಸ್ಥರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ ಮೂರರವರೆಗೂ ಎಸ್ ಎನ್ ಸಂತೂಕ್ ಅವರು ಮುಖ್ಯಸ್ಥರಾಗಿದ್ದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಆನಂದ್ ಕುಮಾರ್ ವರ್ಮಾ ಅವರು ಮುಖ್ಯಸ್ಥರಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದವರೆಗೂ ಎಸ್ ದುಲತ್ ಅವರು ಮುಖ್ಯಸ್ಥರಾಗಿದ್ದರು. ಎರಡ್ ಸಾವಿರದಿಂದ ಎರಡ್ ಸಾವಿರದ ಮೂರರವರೆಗೆ ವಿಕ್ರಮ್ ಸೂದ್, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಸಮಂತ್ ಗೋಲೆ ಅವರು ಮುಖ್ಯಸ್ಥರಾಗಿದ್ದರು. ಈಗ ಪ್ರಸ್ತುತ ರವಿ ಸಿನ್ಹಾ ಅವರು ಮುಖ್ಯಸ್ಥರಾಗಿದ್ದಾರೆ. ಭವಿಷ್ಯದಲ್ಲಿ RAW ಕೇವಲ ಭಯೋತ್ಪಾದನೆಯ ವಿರುದ್ಧದ ಶಕ್ತಿಯಲ್ಲ, ಅದು TechIntelligence, cyber counter intelligence ಮತ್ತು ಅಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಸ್ಪೈ ನೆಟ್ವರ್ಕ್ ನಿರ್ಮಾಣದತ್ತ ಸಾಗುತ್ತಿದೆ. ಭದ್ರತೆ ಕೇವಲ ಗೋಡೆಗಳಿಂದ ಅಲ್ಲ, ಮಾಹಿತಿ ಮತ್ತು ಬುದ್ಧಿಯಿಂದ ಇರಬೇಕು ಎಂದು RAW ಇಂದಿನ ಪೀಳಿಗೆಗೆ ಸಂದೇಶ ನೀಡುತ್ತಿದೆ. ಭಾರತದ ರಹಸ್ಯ ಶಕ್ತಿ RAW ಕೆಲಸ ನಿಗೂಢ, ಆದರೆ ಅದರ ಉದ್ದೇಶ ಒಂದೇ, ಭಾರತದ ಭದ್ರತೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.